ಅನ್ನದಾತನ ಮೇಲೆ ಇದಂತಹ ದೌರ್ಜನ್ಯ. ಬಡ ರೈತ ರೀ, ಬಡ ರೈತನ ಮೇಲೆ ದಬ್ಬಾಳಿಕೆ, ದಬ್ಬಾಳಿಕೆ, ದಬ್ಬಾಳಿಕೆ. ನಿರಂತರವಾಗಿ ರೈತನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ ಒಂದು ಕುಟುಂಬ. ರೈತನ ಗೋಳು ಹೇಳೋರಿಲ್ಲ, ಕೇಳೋರಿಲ್ಲ. ಯಮಕನಮರ್ಡಿ ಕ್ಷೇತ್ರದಲ್ಲಿ ರೈತರಿಗೆ ರಕ್ಷಣೆ ಇಲ್ವಾ? ರೈತನ ಮೇಲೆ ಒಂದು ಕುಟುಂಬ ನಿರಂತರವಾಗಿ ದೌರ್ಜನ್ಯ ಮಾಡ್ತಾ ಇದೆ. ರೈತನಿಗೆ ರಕ್ಷಣೆ ಇಲ್ಲದಂತಾಗಿದೆ. ಏನಿದು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್. ಹೌದು ವೀಕ್ಷಕರೇ, ದೇಶದ ಬೆನ್ನೆಲುಬು ನಮ್ಮ ನಿಮ್ಮೆಲ್ಲರಿಗೂ ಅನ್ನ ನೀಡುವ ಅನ್ನದಾತನಿಗೆ ಇಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಈ ಮಾತನ್ನ ನಾವು ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಜಮಕನಮರಡಿ ಮತಕ್ಷೇತ್ರದ ಚಿಕಾಲ್ಗುಡ್ಡದ ರೈತನೋರ್ವ ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರಂತೆ. ಒಂದು ಕುಟುಂಬ ನಿರಂತರವಾಗಿ ಈ ರೈತನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆಯಂತೆ. ಎಸ್ ಚಿಕಾಲಗುಡ್ಡ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ತೊಂಬತ್ಮೂರು, ಮುನ್ನೂರ ತೊಂಬತ್ತೆಂಟು, ಮುನ್ನೂರ ತೊಂಬತ್ತೈದರ ಜಮೀನಿನ ಮಾಲೀಕರಾದ ಸಾಗರ್ ಕೆಂಪಣ್ಣ ಮರಡಿ ಹಾಗೂ ಬಾಳಪ್ಪ ಮರಡಿ ನಿರಂತರವಾಗಿ ದೌರ್ಜನ್ಯಕ್ಕೆ ಒಳಗಾಗ್ತಾ ಇರುವಂತಹ ರೈತರು. ಇವರ ಹೊಲಕ್ಕೆ ಹೋಗುವ ದಾರಿ ನಕ್ಷೆಯಲ್ಲಿ ಇದೆಯಂತೆ. ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಇದೇ ದಾರಿಯಲ್ಲಿ ಸಾಗರ್ ಕುಟುಂಬ ಹೊಲಕ್ಕೆ ಹೋಗೋದು ಬರೋದು ಮಾಡ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಕೆಲ ವರ್ಷಗಳಿಂದ ಈ ದಾರಿಯನ್ನ ಬಂದ್ ಮಾಡಿ ಈ ದಾರಿಯಲ್ಲಿ ಯಾರೂ ಓಡಾಡಬೇಡಿ ಅಂತ ಆನಂದ್ ಕುರ್ನಿ, ಶಂಕರ್ ಸಿದ್ದರಾಮ ಕುರ್ನಿ, ಅಶೋಕ್ ಬರ್ಮಾ ಕುರ್ನಿ, ಕೆಂಪಣ್ಣ ಬರ್ಮಾ ಕುರ್ನಿ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರಂತೆ. ಈ ರಸ್ತೆಯಲ್ಲಿ ಓಡಾಡುವಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಟ್ರ್ಯಾಕ್ಟರ್ ಅಡ್ಡಗಟ್ಟೋದು, ಟೈರ್ ಒಡೆದು ಹಾಕ್ತೀವಿ, ಹೆಡ್ಲ್ಯಾಂಪ್ ಒಡೆದು ಹಾಕ್ತೀವಿ ಅಂತ ಬೆದರಿಕೆ ಹಾಕೋದು, ಹಾಗೆ ಮಾರಕಾಸ್ತ್ರಗಳಿಂದ ಹೊಡೆಯೋದಕ್ಕೂ ಕೂಡ ಮುಂದಾಗಿದ್ರಂತೆ. ಇದೀಗ ಈ ದೌರ್ಜನ್ಯಕ್ಕೆ ಸಿಡಿದೆದ್ದಿರುವ ರೈತ ಸಾಗರ್ ಕೆಂಪಣ್ಣ ಮರಡಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ರೈತ ಸಾಗರ್ ನೂರ ಹನ್ನೆರಡಕ್ಕೆ ಕರೆ ಮಾಡಿದ್ರು, ಆದ್ರೆ ಇದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿ ಕರೆ ಕಟ್ ಮಾಡಿದ್ದಾರೆ. ಹೀಗಾಗಿ ಮಾನ್ಯ ಪಿ ಎಸ್ ಐ ಹಾಗೂ ಸಿಪಿಐ ಸಾಹೇಬ್ರು ಈ ಬಡ ರೈತನ ಮೇಲೆ ಕರುಣೆಯನ್ನ ತೋರ್ಬೇಕು. ಬಡ ರೈತನ ಮೇಲಾಗ್ತಾ ಇರುವಂತಹ ಅನ್ಯಾಯಕ್ಕೆ ನ್ಯಾಯವನ್ನ ಒದಗಿಸಿಕೊಡಬೇಕು ಅನ್ನೋದು ನಮ್ಮ ಕೆಜಿಎನ್ ನ್ಯೂಸ್ನ ಕಳಕಳಿಯಾಗಿದೆ. ಏನಾದ್ರೂ ಪಿಎಸ್ಐ ಇತ್ತ ಗಮನ ಹರಿಸಿ ಈ ರೈತನಿಗೆ ಆಗ್ತಾ ಇರುವ ಅನ್ಯಾಯಕ್ಕೆ ನ್ಯಾಯ ಒದಗಿಸಿಕೊಡ್ತಾರಾ ಕಾದು ನೋಡ್ಬೇಕಿದೆ. ವರದಿ ಮೊಹಮ್ಮದ್ ಅಲಿ ಬಾದ್ಕರ್, ಹುಕ್ಕೇರಿ.
ತನ ಅದಾರ ಅಂತ ಹೇಳ್ತೇನೆ.
ಎರಡು ಹಾದಿ ಅದಾವಲ್ಲ ರೀ, ಇದು ಹಾದಿ ಅದು ಅದು ಎರಡು ಅದಲ್ಲ ರೀ.
ಇದು ಅವ್ರದ್ದು ಹಾಯ್ದೈತ್ರಿ.
ಹಾಂ ರೀ,
ಈ ಸರ್ವೆ ನಂಬರ್ ಹಾಯ್ದಾಗ ಇದು ಬರೈತ್ರಿ ನಮ್ಗೆ ಹಾಯ್ದ.
ಅವ್ರ ವೈಯಕ್ತಿಕ ಐತಿ ಬಿಡ್ರಿ ಅದ್ರ. ಇದು ಇದು ಇದೇನೈತ್ರಲ್ಲ ಐತಿ.
ಹಿಂಗ ಬಂದ್ರ ಬಿ ತಕರಾರು ಸರ್ ಅವ್ರು.
ಆಯ್ತು ಆಯ್ತು. ನಿಮ್ಮ ಹೊಲ ಯಾವ ಕಡೆ ಬಂದ್ರಿ
ನಮ್ಮ ಹೊಲ ಈ ಕಡೆ ಬರ್ತಾರೆ ಸರ್. ಇದು ಹಾಯ್ದಿಂದ ಮುಂದ್ಗಡೆ ಬರ್ತಾವ.
ಹೇಳಿ ಸರ್, ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಸಾಗರ್ ಕೆಂಪಣ್ಣ ಮಡಿ ಅಂತಾರೆ, ಚಿಕ್ಕಲ್ಗುಡದಾರ ಇಲ್ಲೇ ರೀ ಸರ.
ಹಾಂ ರೀ.
ನಾವು ಈ ಕಡೆ ಜಮೀನು ನಮ್ಮ ಈ ಕಡೆ ಬರ್ತಾವ್ರಿ. ಇವರು ಜಮೀನ್ದಾರ ಹಾದಿ ಬಂದ್ ಮಾಡ್ಲತ್ತಾರ. ಬರೀ ವರ್ಷ ಎರಡು ಸಲ ಆಗಲಿ ಮೂರು ಸಲ ನಾವು ಏನಾರ ಬೆಳೆ ತಕೊಂಡ್ ಹೋಗ್ಬೇಕಾರ ಅಡ್ಚಣೆ ಮಾಡ್ತಾರೆ. ಗಾಡಿ ಹೆಂಗೆ ಈ ನಮೂನಿ ತರ್ತಾರೆ. ಈಗಾಗಲೇ ಹೋದ ವರ್ಷ ಎಂಟು ದಿವಸ ಕಂಟಿನ್ಯೂ ನಮ್ದು ಕಬ್ಬು ಒಣಸಿದಾರ. ಇದ ಹಾದಿಗಾರ ಇಲ್ಲೇ ಸ್ಟಾಪ್ ಮಾಡ್ರಿ. ಅವಾಗ ಕಂಪ್ಲೇಂಟ್ ಕೊಟ್ಟಿದ್ದು ರೀ. ಕಂಪ್ಲೇಂಟ್ ಕೊಟ್ರು ಅವಾಗ ಏನು ಮಾಡ್ರಿ, ಅಲ್ಲೇ ಸ್ಟೇಷನ್ದಾಗ ಮುಗಿಸಿರ ಅದ ಹಾದಿ ಮಾಡಕ್ಕೆ ಬಂದ್ ಮಾಡಕ್ಕೆ ಯಾರಿಗೂ ತಕರಾರು ಬರೋದಿಲ್ಲಪ್ಪ ಅಂತ ಹೇಳಿ ಬಗೆಹರಿಸಿ ಹಿರಿಯರ ತ್ರೋಗ ಬಗೆಹರಿಸ್ಯಾರ. ಈಗ ಮತ್ತೆ ಈ ವರ್ಷ ನಾವು ಬರೋದಕ್ಕಂದ್ರೆ ಕೂಡ ಇದನ್ನ ಮಾಡತ್ತ ಮತ್ತೆ ಗಾಡಿ ಬಂದ್ ಮಾಡಿ ಸರ್. ಈಗ ಮುಂಜಾನೆಯಿಂದ ಗಾಡಿ ಇಲ್ಲೇ ಐತ್ರಿ.
ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿರಿ ನೀವು?
ಸ್ಟೇಷನ್ಗೆ ಹೋಗಿದ್ದು ರೀ.
ಪೊಲೀಸ್.
ಹೋಗ್ದ ಇಲ್ಲಿ ಬಂದ್ರಿ ಅವ್ರ ಹಾದ್ಯಾಗ ಹಾಯ್ಬೇಡ ಇವ್ರ ಹಾದ್ಯಾಗ ಹಾಯ್ಬೇಡ ಇದನ್ನೇ ಹೇಳ್ರಿ ಅವರು.
ಇದು ಯಾರು ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿರ, ಒನ್ ಒನ್ ಟು ಫೋನ್ ಹಚ್ಚಿರಿ?
ಒನ್ ಒನ್ ಟೂಕ್ಕೂ ಫೋನ್ ಮಾಡಿದ್ದು ರೀ. ಆನಂತರ ಪೊಲೀಸ್ ಸ್ಟೇಷನ್ಗೂ ಹೋಗೇನ್ರಿ. ನನ್ನ ಹೆಸರು ಅಟ್ಟ ಬರ್ಕೊಂಡಾರ ಇಲ್ಲಿ.
ಹಾಂ ರೀ.
ಇವ್ರ ಹೆಸರು ಎಲ್ಲಾರ್ದು ಬರ್ಸದೇನ್ರಿ, ಅವ್ರು ಬರ್ಕೊಂಡಿಲ್ರಿ ಅವ್ರ ಸಾಹೇಬ್ರು.
ಯಾರು ರೀ ಅವ್ರ ಹೆಸರೇನು ರೀ?
ಅವ್ರ ಹವಾಲ್ದಾರ್ ಬರ್ಲ್ರಿ, ಅವ್ರು ಬರ್ಲ್ರಿ, ಇವ್ರದ್ದು ಇದನ್ನೇ ಹೇಳ್ಯಾರ ಅವ್ರು.
ಅವ್ರ ಹೆಸರು ಏನ್ರಿ?
ಯಾ ಯಾ ಹೆಸರೇನು ರೀ ಅವ್ರದ್ದು?
ಅವ್ರು ಪಾಟೀಲ್ ಸರ್ ಅಂತ ಗೊಟ್ರದಾರ.
ಗೋಟ್ರದವ್ರು.
ಹ್ಞೂ ರೀ,
ಏನು ರೀ ಹೆಸರು ಅವ್ರದ್ದು?
ಪಾಟೀಲ್ ಸರ್.
ಪಾಟೀಲ್ ಅಂತಾರೆ ಅವ್ರ ಅಡ್ರೆಸ್ ರೀ.
ಹಾಂ ರೀ.
ಎಮ್ ಕೌಂಡಿ ಪೊಲೀಸ್ ಸ್ಟೇಷನ್ ಇರ್ತಾರೆ ರೀ ಅವ್ರು ಸರ್.
ನಿಮ್ಮ ಹೆಸರೇನು ರೀ?
ಮಹಾದೇವ್ ಬಾಳಪ್ಪ ಮಾಡಿರಿ, ಕಾಯಂ ನಿವಾಸಿ, ಚಿಕ್ಕಲ್ಲೂರು ಗ್ರಾಮದ ನಿವಾಸಿಯಾಗಿದ್ದು, ಈ ಸರ್ವೆ ನಂಬರ್ ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತ್ಮೂರು, ಮುನ್ನೂರ ತೊಂಬತ್ತೆಂಟು ಚಿಕಾಲೂರು ಗ್ರಾಮದಲ್ಲಿ ಬರ್ತಕ್ಕಂಥ ಇವು ನಮ್ಮ ಜಮೀನುಗಳು. ಬರೇ ಪ್ರತಿ ವರ್ಷ ಇದೇ ನಮ್ಮನೆ ಕಿರಿಕಿರಿ. ನಮ್ಮ ಕಬ್ಬು ಒಯ್ಬೇಕಾದ್ರೆ ಈಗ ಎರಡು ವರ್ಷ ಹಿಂದ್ಗಡೆ ರೀ ಇದೇ ರೀತಿ ಸಮಸ್ಯೆ ರೀ. ಈಗ ಬಟ್ ನಾವು ಶೇಂಗಾ ಕಿತ್ಕೊಂಡ್ ಬರ್ಬೇಕಾದ್ರೂ ಹರಿವೈತಿಂದ ಹೊಟ್ಟೆ ಕುಳಿಲ್ದ ಇಲ್ಲಿ ಈ ಊರ ಸಂಬಂಧ ನಾವು ನಿಂತೀವಿ ರೀ. ಈ ಬಡ್ದಾಡೋದ್ರಿಂದ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ದಯವಿಟ್ಟು ನಿಮಗೆ ಮೀಡಿಯಾ ಮುಖಾಂತರ ತಿಳ್ಕೊತೀವಿ, ನಮಗೊಂದು ಹಾದಿ ಸೌಲಭ್ಯ ಕಲ್ಪಿಸಿಕೊಡ್ರಿ.
ಈಗ ಹೋಗಿರಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿರ, ಏನಂದ್ರಿ?
ಹೋಗಿದ್ದು ರೀ ಸರ್, ಹೋಗಿದ್ದು ರೀ. ಹೋಗಿ ಅವ್ರಿಗೂ ಇಂಟಿಮೇಷನ್ ಕೊಡ್ದೇವು ರೀ, ಒನ್ not to ಅವ್ರಿಗೂ ಹೇಳಿದೇವು ರೀ. ಬಟ್ ನಿಮ್ಮ ಮುಖಾಂತರ ದಯವಿಟ್ಟು ಕೇಳ್ಕೊಡ್ದೇವು.
ಅವ್ರೇನು ಬರ್ತಾನಂದಾರ ಏನಂದ್ರ ಈಗ?
ಅವರು ಹೇಳ್ತೇವೆ ರೀ, ನಿಮ್ಗೆ ಫೋನ್ ಮಾಡಿ ಹೇಳ್ತೇವೆ. ನೋಡಿ
ಅವ್ರು ಹೋದ್ರೂ ಸಾಯಂಕಾಲ ಅಲ್ಲೇ ಕೂಡ್ಸೋದ್ರಿ ಇಲ್ಲೇ ಕೂಡ್ಸೋದು ಅಂತ ಹೇಳ್ತಾರೆ. ಬ ಅವ್ರು ಅವ್ರ ವಶೀಲಿ ಇವ್ರ ವಶೀಲಿ ಹಚ್ತಾರೋ ಆಯ್ತು ಮುಗಿದು ಹೋತ್ರಿ.
ನಮ್ಗೆ ಇದೇ ಥರ ಕಿರಿಕಿರಿ ಆಗೈತೆ ನೋಡಿ. ಇದು ರೈತರು ಏನು ಜನ್ಮ ಮಾಡೋದಂದ್ರೆ ಏನು ಜನ್ಮ ಮಾಡೋದು ಹೇಳಿ.
ನಮ್ಮ ಹೆಸರು ಮಾದೇವಿ ಕೆಂಪಣ್ಣ ಮರಡಿ ರೀ.
ಹಾಂ ರೀ.
ಅವು ಬರೀ ವಾಡಿ ಕಡಿತೇವ್ರಿ ದನಗಳಿಗೆ. ದನಗಳಿಗೆ ನಾಲ್ಕು ದಿನ ಮೇವು ಇದ್ಲ ಕುಣಿಸಿದ್ರಿ. ಹಾದ್ಯಾಗ ಅಡ್ಡ ಕೊರಿ ಹಾಕ್ತಾರೆ, ಇದ್ರ ಗೇಟ್ ಮಾಡಿಸಿದಾರ ಅವ. ಆ ಗೇಟ್ ಹಾಕ್ತಾರೆ ಅವ್ನು. ಗೇಟ್ ಹಾಕಿ ನಮ್ಮ ವಾಡಿ ಮೇವು ಒಣಗ್ತಿರೋದು. ಒಣಗಾಣ ಹಿಂಗೆ ಸೈಡ್ ಹಂಗೆ ಹಾಕಿ ನಾಲ್ಕು ದಿನ ಬಿಟ್ಟು ತಗೊಂಡ್ ಹೋಗಿದೇವ್ರಿ ನಾವು. ನಮ್ಮ ಹುಡುಗರ ಕಬ್ಬಿ ಹೋಗ್ತಾರ್ರಿ, ಕಬ್ಬು ಹೋಗಿದಾವ್ರಿ.
ಎಂಟು ದಿವಸ ಕಬ್ಬು ಕಬ್ಬು ಒಣಸಿದ್ದು ಹೇಳಿ ಎಂಟು ದಿವಸ ಗಾಡಿ ಚಕಡಿ ನಿಲ್ಸ್ಯಾರ.
ನಮ್ಮ ಹುಡುಗರು ಕಬ್ಬಿ ಹೋಗ್ತಾರ್ರಿ. ನಮ್ಮನ್ನ ಹಿಂಗೆ ಬರೇ ಹಿಂಗೆ ಕಾಡ್ತಾರೆ, ಬರೇ ಹಾದಿ ಬಂದ್ ಮಾಡ್ತಾರೆ.
ಇದು ಎಷ್ಟು ವರ್ಷದಿಂದ ಐತ್ರಿ ಹಾದಿದ?
ಆ ಪೂರ್ವಿಕ ಪೂರ್ವಿಕರ ಕಾಲದಿಂದ ಐತಾರ ಸರ್.
ಇದು ಹಾದಿ ಬಂದ್ ಈಗ ಮೂವತ್ತು ವರ್ಷ ಆತ್ರಿ. ಈಗ ಅಂದಿಂದ ಏನು ತಕರಾರು ಇಲ್ರಿ. ಈಗ ಎರಡು ಮೂರು ವರ್ಷ ಆತು ಇದನ್ನ ನಡ್ಸಿದಾರ್ರಿ ಅವ್ರು.
ಈಗ ಯಾಕೆ ತಕರಾರು ಮಾಡಿದಾರೆ ಮತ್ತೆ ಇಷ್ಟು ದಿವಸ?
ಅವ್ರು ಏನ್ರ ಖರೀದಿ ಕೊಟ್ಟು ಹೋಗಂತಿದ್ದಾರ್ರಿ ನಮಗೆ ಬಡವ್ರಿಗೆ ರೀ.
ನಿಮ್ದು ಎಷ್ಟು ಎಕರೆ ಐತ್ರಿ ಹೊಲ ಇಲ್ಲಿ?
ನಮ್ದು ಒಟ್ಟ ಹದಿನೈದು ಗುಂಟೆ ಐತ್ರಿ. ನಮ್ಮ ಭಾವನ್ ಮೂವತ್ತೈದು ಗುಂಟೆ ಐತ್ರಿ. ಅವಂದು ಬಂದ್ ಮಾಡಿದಾರ್ರಿ. ಅವು ಹಾಯ್ದ್ರಿ ಹಿಂಗೆ ಸೈಡ್ ಹಾದು ಹೋಗ್ತಾನ್ರಿ ಅವ್ನು.
ಹೌದು ರೀ.
ಅವ್ ಕಬ್ಬ ಹಚ್ಚೋದು ಬಿಟ್ಟಿದಾರೆ.
ನಾವು ಕಬ್ಬು ಹಚ್ಚೋದು ಬಿಡ್ದೇವ್ರಿ. ಅದ್ರ ಖರೀದಿ ಕೊಡು ಅಂತಾರ ಮಾಡ್ರಿ ಅವ್ರು.
ಅವ್ರ ಯಾರು ರಿಲೇಷನ್ ಆಗ್ತಾರೆ ಹೆಂಗೇನು ರೀ?
ಅವ್ರ ಪಾವನೇರ ಅನ್ನರ್ಲ.
ಪೌನ್ಯರ್ ಆಗ್ತಾರೆ.
ಹಾಂ, ನಮ್ಮ ಹೊಲ ಅವ್ರಿಗೆ ಸಿಕ್ಕೈತ್ರಿ. ಮತ್ತು ದತ್ತು ದತ್ತು ಪಾಲ್ದಾಗಿಂದ ಇದ್ರಿ ನಮ್ದು ನಂಬರ್
ಹಾಂ,
ಹೋಗೈತ್ರಿ ಅವ್ರಿಗೆ. ಹೆಣ್ಣು ಮಗಳದ್ದು ಹೊಲ ಹೋಗೈತ್ರಿ ಅವ್ರಿಗೆ.
ಆಯ್ತು. ಮತ್ತೇನು ಹೇಳೋದ್ರಿ?
ಬರೇ ಬರೇ ವಾಡಿ ಮೇವು ತರಕ್ ಹೋಗು ಕೊಡೋದಿಲ್ಲ, ಸೈಕಲ್ ಮ್ಯಾಗ ಬಂದಿಲ್ಲ ಚಾ ಕೊಡಾಕ್ ಬರೋದಿಲ್ಲ ಹೊಲಕ್ಕ. ಬರೇ ತಕರಾರು ಬರೇ ತಕರಾರು. ಮಂದಿ ಹೊಲ್ದಾಗ ಎರಡು ದಿನ ಆಯನ್ರಿ ನಾವು.
ಇಲ್ಲೇ ನೀರ್ ಹಸದಿದ್ರಿ ಕೊಯ್ದಾ ತೊಗೊಂಬರ್ತಾರ ಸರ್ ಅವ್ನ ಸನಿಕಿರಿ ಗಾಡಿಗೆ ರೀ.
ಹ್ಞೂ ರೀ.
ಇದ ಹೊಲ್ದಾಗ ನೀರ್ ಹಸತ್ತಿದ್ರ ಅವ ಸನಿಕಿ ತೊಗೊಂಡ್ ಆಡ್ ಬರ್ತಾರ ಮ್ಯಾಗ ಮೈ ಮ್ಯಾಗ.
ಹಾಂ ರೀ.
ಹಾಂ ಹಾಂ ನಾವ್ರ ಸ್ಟೇಷನ್ದಾರ ಏರ್ರಿ, ಇದ ಹೊಲ್ದಾಗ ನೀರ್ ಹಸದಿದ್ರ ಅವ.
ಈ ಹೊಲ ಏನು ರೀ? ಹಾಂ ರೀ.
ಅವ್ರು ಇವ್ರ ಹಾದಿ ಕಡೆ ಈ ಕಡೆ ಹೊಳ್ಳಿದ್ರ ನಮ್ಮನ್ನ ಕೇಳ್ಬೇಕ್ರಿ, ಈ ಕಡೆ ಸೈಡ್ ಹೋದ್ರ ನಾವು ಉತ್ಸವ ಹೊಂಡಿದವ್ರು ನಮ್ಮ ಗಾಡಿ ಹಾಕ್ತಾರೆ ಬಿದ್ರ ಅಡ್ಡ ಆಯ್ತಾ.
ಹಾಂ ರೀ. ಇದೇನು ರೋಡ್ ಸಂಬಂಧ ಇಲ್ಲೇನು ರೀ ನಿಮಗೆ?
ಇದು ರೋಡ್ ಸಂಬಂಧ ಇಲ್ರಿ ಅವ್ರಿಗೇನು.
ಇದು ಈಗ ಸ್ಟೇಟ್ ರೋಡ್ ಇದು ಹತ್ರ ಸಂಬಂಧ
ಇದೆಲ್ಲ
ಹಾ ಸ್ಟೇಟ್ ರೋಡ್ ಐತ್ರಿ,
ನಿಮಗೆ?
ಇದು ಹಾದಿ ಎಲ್ಲಾರ್ಗಿನ ಐತ್ರಿ ಇದು ಹಾದಿ.
ಅದೇನು ಸಂಬಂಧ ಇಲ್ರಿ. ಅದ್ ರೋಡ್ ಕ್ಲಿಯರ್ ಆಗ್ಬೇಕ್ರಿ ಸರ. ಎಲ್ಲಾರು ಇವ್ರ ಅಂತಮ್ರ ಅದಾರ್ರಿ, ಯಾರು ಇಟ್ರೋಗ ಯಾರು ಅಲ್ಲ ಅನ್ನೋದಲ್ರಿ, ಎಲ್ಲ ಇವ್ರ ಅಂತಮ್ರ ಅದಾರ್ರಿ. ಒಬ್ರಿಗೊಬ್ರು ಇವ್ರ ಮ್ಯಾಗ ಅವ್ರು ಹಾಕೋದು, ಅವ್ರ ಮ್ಯಾಗ ಇವ್ರು ಹಾಕೋದು, ಇದನ್ನ ಮಾಡದಾರ್ರಿ ಅವ್ರು.
ಇದು ಒಂದ ಸರ್ವೆ ನಂಬರ್ ಐತ್ರಿ ಇದು.
ಹಾಂ
ಹಾದಿ ಹೆಂಗಿಲ್ದ ಹೊಲ
ನನ್ನ ಹೆಸರು ಮಂಗಲ್ ಮನೆ.
ಹಾಂ ರೀ.
ಈ ಸಾಗರಣ್ಣನ ಸ್ವಲ್ಪ ಏನೋ ಪ್ರಾಬ್ಲಮ್ ಐತಿ, ಅವ್ರ ದಶಿಂದ ಅನ್ಯಾಯ ಆಗೈತಿ. ನಾ ಇಲ್ಲೇ ಬಗೆಹರ್ಸೋಕೆ ಬಂದೇನೆ.
ನೀವೇನು ಇವ್ರ ರಿಲೇಷನ್ ಆಗ್ಬೇಕು ಏನು ಆಗ್ಬೇಕು ರೀ?
ಇಲ್ಲ,
ನೀವು ರೈತ ಸಂಘದಾಗ ಅದ್ರಿ?
ನಾವು ರೈತ ಸಂಘನಾಗ
ಏನಿದ್ರಿ ರೈತ ಸಂಘದಾಗ ರೀ?
ತಾಲೂಕಾ ರೈತ ಸಂಘ, ಹುಕ್ಕೇರಿ ತಾಲೂಕದ ರೈತ ಸಂಘದ ಅಧ್ಯಕ್ಷ ಇದ್ದೇನೆ.
ಮಹಿಳಾ ಅಧ್ಯಕ್ಷರು ರೀ. ನೀವು ರೀ ಮೇಡಮ?
ನಮಸ್ತೆ, ನನ್ನ ಹೆಸರು ಕವಿತಾ ಕಾಂಬ್ಳೆ ಅಂತ ಹೇಳ್ರಿ. ಸಾಗರ್ ಅವ್ರದ್ದು ಹೊಲದ್ದು ನ್ಯಾಯ ಬಂದೈತೆ ಅಂತೇಳಿ ಬಂದೀನಿ ರೀ. ಅವ್ರು ಟ್ಯಾಕ್ಟ್ರ್ ಬಿಡಂಗಿಲ್ಲ ಅಂತೇಳಿ ಅವ್ರೊಂದು ಸ್ವಲ್ಪ ಹೇಳೋಣ ನಾವು ಅವ್ರು ಬಂದಿದ್ದೀವಿ ರೀ. ಅವ್ರಿಗೆ ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಾರ್ರಿ ಅವ್ರಿಗೆ.
ಹಾಂ ರೀ.
ಆಲ್ರೆಡಿ ಅವ್ರೇನೋ ಅಲ್ಲೇ ಬಗೆಹರ್ಸ್ಕೊರಿ ಹಂಗೆ ಹಿಂಗೆ ಅಂದಾರಂತೆ ರೀ. ಅವ್ರ ನ್ಯಾಯ ಬಗೆಹರಿಸ್ಲಿಲ್ಲ ಅಂದ್ರೆ ನಾವು ಪೊಲೀಸ್ ಸ್ಟೇಷನ್ನಿಂದ ಸಂಘಟನೆದವ್ರನ್ನೆಲ್ಲ ಕರ್ಕೊಂಬಂದು ಕುಂತೀನಿ ರೀ.
ನೀವೇನು ಯಾವ ತಾಲೂಕು ಅಧ್ಯಕ್ಷ ರೀ?
ನಾ ಚಿಕ್ಕೋಡಿ ಮಹಿಳಾ ಘಟಕದ ಅಧ್ಯಕ್ಷ ಅದೀನಿ.
ಹೇಳ್ರಿ.
ಇದು ಗಾಡಿ ರೀ ಸರ, ಎಲ್ಲ ಇದು ಮುಗಿದ ರಸ್ತಾ ಕ್ಲಿಯರ್ ಆಗುಸ್ತಕಂತೂ ಗಾಡಿ ತೆಗಿಯೋದಿಲ್ರಿ ಸರ. ಇದು ಎಲ್ಲಿ ಹೋದ್ರೂ ಬಿಡುದಿಲ್ರಿ. ಗಾಡಿಗಾಗ್ಲಿ ಏನ ಟೇಲರ್ಕಾಗ್ಲಿ ಒಳಗಿನ ಮಟೀರಿಯಲ್ಕಾಗ್ಲಿ ಏನಾದ್ರೂ ಜವಾಬ್ದಾರಿ ಅವ್ರ ರೀ. ಕಾರಣ ಅವ್ರು ಈ ಹೊಲದ ಮಾಲ ಮಾ ಏನು ಅದಾರಲ್ಲ
ಯಾರು ರೀ?
ಹಾದಿ ಬಂದ್ ಮಾಡಿದಾರ.
ಮಾಲಕರ್ರಿ, ಆನಂದ್ ಶಂಕರ್ ಕುರ್ನಿ ಅದು ಇವ್ರು ಏನು ಅದಾರಲ್ಲ ರೀ ಅವ್ರ ಅಂತಂಬ್ರದು ಅಷ್ಟು ಜನರನ್ನ ಕಾರಣ ರೀ ಗಾಡಿಗೆ ಏನ್ರ ಆದ್ರ.
ಹಾದಿ ಬಂದ್ ಮಾಡ್ಯಾರ.
ನಾ ಎಲ್ಲ ಕ್ಲಿಯರ್ ಆಗುಸ್ತಕ ಇಲ್ಲದ ಗಾಡಿ ತೆಗಿಯಂಗಿಲ್ರಿ.
ಅವ್ರ ಸಪೋರ್ಟಿಗೆ ನಾವು ರೈತ ಸಂಘಟನೆದವ್ರು, ಮಹಿಳಾ ಸಂಘಟನೆದವ್ರು ಅವ್ರ ಸಪೋರ್ಟಿಗೆ ನಿಲ್ತೀವಿ ಸರ್.
ಹಾಂ.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ k.G.N.News.Hukkeri.